ಸರ್, ನನಗೆ ಈ ಟೀಮು ಒಂದು ಒಂದು ರೀತಿಯಲ್ಲಿ ಎಲ್ಲರನ್ನ ಒಟ್ಟಿಗೆ ತಗೊಂಡೋಗುವಂಥ ಪ್ರಯತ್ನಗಳನ್ನು ಮಾಡುವುದರಲ್ಲಿ ಯಶಸ್ವಿ ಆದರೆ ಈ ಟೀಮು ಒಳ್ಳೆ ಕೆಲಸ ಆಗ್ಬೋದು. ಆದರೆ ಮತ್ತೆ ನಮ್ಮ ಹಳೆ ಚಾಳಿ ಅಲ್ಲಿ ಇಲ್ಲಿ ಶುರುವಾದರೆ ಮತ್ತೊಂದಾದರೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ನನ್ನ ಮನಸ್ಸಲ್ಲಿ ಒಂದಿತ್ತು, ಏನು ಅಂತ ಹೇಳಿದರೆ, ಹೊಸ ಟೀಮ್ ಮಾಡಲುವಂಥ ಎಲ್ಲ ಅಧಿಕಾರಗಳು ನಮ್ಮ ಸಂವಿಧಾನದ ಪ್ರಕಾರ ಅಧ್ಯಕ್ಷರಿಗಿದ್ದರೂ ಕೂಡ ರಾಜಕಾರಣ ಅಂತ ಹೇಳಿದರೆ ಅದೊಂದು ಸಾಮೂಹಿಕವಾದಂಥ ವಿಚಾರಗಳ ಕ್ರೋಢೀಕರಣ, ಇದರ ಆಧಾರದಲ್ಲಿ ನಡಿಬೇಕಿತ್ತು. ಈ ಇವತ್ತು ನನಗೆ ನಿನ್ನೆಯಿಂದ ಬಂದಂಥ ಬೇರೆ ಬೇರೆ ಮಾಹಿತಿಗಳು ಮತ್ತೊಂದು ಇದರ ಪ್ರಕಾರ ಸ್ವಲ್ಪ ದಕ್ಷಿಣ ಭಾಗಕ್ಕೆ, ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಹೆಚ್ಚು ಆದ್ಯತೆ ಸಿಕ್ಕಿದೆ, ಉತ್ತರ ಭಾಗಕ್ಕೆ ಭಾರಿ ಆದ್ಯತೆಗಳು ಸಿಕ್ಕಲಿಲ್ಲ ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥದ್ದು. ಇದಕ್ಕೆ ಪರಿಹಾರ ಇತ್ತು. ಯಾವಾಗ ಒಂದು ಕೋರ್ ಕಮಿಟಿಯನ್ನು ಅಥವಾ ಪ್ರಮುಖರನ್ನು ಕರೆದು ಕೂತ್ಕೊಳಿಸಿ ಮಾತಾಡಿ ಆ ಮುಖಾಂತರ ಒಂದು ಹೊಸ ಟೀಮನ್ನು ರಚನೆ ಮಾಡ್ತಿದ್ರೆ ಇದಕ್ಕಿಂತ ಹೆಚ್ಚು ಆಗ್ತಿತ್ತು. ಇವತ್ತು ಭಾರಿ ಒಂದು ಅಸಮರ್ಥವಾದಂಥ ತಂಡ ಅಂತ ನಾನು ಹೇಳಲ್ಲ. ತಂಡ ಒಳ್ಳೆ ಯುವಕರನ್ನು ಮತ್ತು ಕೆಲಸ ಮಾಡಬಲ್ಲಂಥ ಆ ಒಂದು ಕ್ರಿಯಾಶಕ್ತಿ ಇರುವಂಥವರನ್ನು ಮಾಡಿದ್ದಾರೆ, ಅದರಲ್ಲಿ ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಎಲ್ಲ ಒಂದು ಕಡೆ ಅಲ್ಲಿ ಅಲ್ಪ ಸ್ವಲ್ಪ ಆ ವ್ಯತ್ಯಾಸಗಳು ನಾನು ಇವತ್ತು ಕೂಡ ನನ್ನ ಪಕ್ಷದ ಪ್ರಮುಖರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇದನ್ನೆಲ್ಲ ಮಾಡಲಿಕ್ಕೆ ಮೊದಲು ಕೇಂದ್ರದವರು ಒಮ್ಮೆ ರಾಜ್ಯದಲ್ಲಿ ಬಂದು ರಾಜ್ಯದ ಕೋರ್ ಕಮಿಟಿ ಇರ್ಬೋದು, ರಾಜ್ಯದ ಹಿರಿಯರ ಜೊತೆ ಕೂತ್ಕೊಂಡು ಹೆಂಗಿರಬೇಕು ಹೊಸ ಟೀಮು ಅಂತ ಹೇಳುವಂಥದ್ರ ಬಗ್ಗೆ ಆ ವಿಚಾರಗಳನ್ನು ತಿಳ್ಕೊಳ್ಬೇಕಿತ್ತು. ಸಂವಿಧಾನ ಪ್ರಕಾರ ಅಧ್ಯಕ್ಷರಿಗೆ ಪೂರ್ತಿ ಅಧಿಕಾರ ಇದೆ ಹೊಸ ಟೀಮ್ ಮಾಡಲಿಕ್ಕೆ, ಅದು ಬೇರೆ ಪ್ರಶ್ನೆ. ಆದರೆ ರಾಜಕಾರಣದಲ್ಲಿ ಎಲ್ಲವನ್ನ ಕೂಡ ಸಂವಿಧಾನವನ್ನೇ ನೋಡಿದರೆ, ನಾವು ಪಕ್ಷದ ಸಂವಿಧಾನವನ್ನೇ ನೋಡಿದರೆ ಆಗೋದಿಲ್ಲ. ಆ ಪಕ್ಷಕ್ಕೆ ಕೆಲಸ ಮಾಡುವಂಥ ಎಲ್ಲರನ್ನ ಒಟ್ಟಿಗೆ ಸೇರಿ ಅವರಿಂದ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಆ ಹೊಸ ಕಮಿಟಿಗಳ ರಚನೆ ಮಾಡಬೇಕಿತ್ತು. ನಾನು ಖಡಾಖಂಡಿತವಾಗಿ ಯಾವ ಸಮಿತಿಗೆ ರಚನೆ ಆಗಿದೆ ಆ ಸಮಿತಿಗೆ ಎಲ್ಲ ರೀತಿಯ ಒಂದು ಸಹಕಾರಗಳನ್ನು ಮತ್ತೊಂದನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಆದರೆ ಇವತ್ತು ಒಂದು ಕರೆದು ಮಾತಾಡ್ತಿದ್ರೆ ಯಾರು ಇವತ್ತೊಂದು ಏಳೆಂಟು ಹತ್ತು ಜನ ಅತೃಪ್ತರು ಅಂತ ಹೇಳಿ ಮೊನ್ನೆಯಿಂದ ಮೇಲೆ ಬೇರೆ ಬೇರೆ ಮಾಧ್ಯಮಗಳ ಮುಂದೆ ಎಲ್ಲ ಹೋಗುವವರಿದ್ದಾರ, ಅವರನ್ನು ಕೂಡ ಸ್ವಲ್ಪ ಸಮಾಧಾನ ಮಾಡಿದರೆ ಇದರ ಒಳಗೆ ಒಟ್ಟಿಗೆ ಸೇರಿಸ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಬಹುದಾಗಿತ್ತು. ಅದರಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದರೆ ಇವತ್ತಿನ ಟೀಮಿನಲ್ಲಿ ಒಂದು ಕ್ರಿಯಾಶೀಲ ವ್ಯಕ್ತಿಗಳನ್ನು ಸೇರಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ ಅಧ್ಯಕ್ಷರು, ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಕೇಂದ್ರದ ಅಪ್ರೂವಲ್ ಕೂಡ ಸಿಕ್ಕಿರ್ಬೋದು, ನನಗೆ ಇದರ ಬಗ್ಗೆ ಮಾಹಿತಿಗಳಿಲ್ಲ. ಆದರೆ ಇನ್ನು ಮುಂದಕ್ಕೂ ಕೂಡ ನಾನು ಹೇಳುವಂಥದ್ದು, ಇನ್ನು ಮುಂದೆ ನಮ್ಮ ಜಿಲ್ಲಾ ಸಮಿತಿಗಳು ನಡೀತವೆ ಅಥವಾ ಇನ್ನು ಬೇರೆ ಬೇರೆ ಮೋರ್ಚಾಗಳ ಪದಾಧಿಕಾರಿಗಳನ್ನು ನಡೀತದೆ. ಇಂಥ ಸಂದರ್ಭಗಳಲ್ಲಿ ವಿಸ್ತೃತವಾಗಿ ಎಲ್ಲ ಭಾಗಕ್ಕೂ ಒಂದು ಸಮಾನವಾದಂಥ ಪ್ರಾತಿನಿಧ್ಯ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇಲ್ಲದಿದ್ದರೆ ಕೇವಲ ಒಂದು ಗುಂಪು ಅಂತ ಆಗುವಂಥದ್ದು ಆಗಬಾರ್ದು. bjp ಯೇ ಒಂದು ಗುಂಪು ಆಗಬೇಕು. bjp ಯಲ್ಲಿ ಹಿಂದೆದ್ದ ರೀತಿಯಲ್ಲಿ ಬೇರೆ ಬೇರೆ ಗುಂಪುಗಳು ಅಂತ ಮತ್ತೆ ಹುಟ್ಟುವಂಥ ಪ್ರಯತ್ನಗಳಿಗೆ ಅವಕಾಶ ಕೊಡದಂಥ ಹೆಜ್ಜೆಗಳನ್ನು ಇಡಬೇಕಾದಂಥ ಅವಶ್ಯಕತೆ ಇದೆ ಅಂತ ಹೇಳುವಂಥದ್ದು ಇದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಯಾಕೆ ಅಂತ ಹೇಳಿದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಬೇಕು. ಅದಕ್ಕಾಗಿ ಎನ್ ಡಿ ಎ ಇವತ್ತು ಈ ರಾಜ್ಯದಲ್ಲಿ ಜೆ ಡಿ ಎಸ್ನ ಜೊತೆ ಕೂಡ ಹೊಂದಾಣಿಕೆ ಮಾಡಿಕೊಂಡಿರುವಂಥದ್ದು. ಇದನ್ನೆಲ್ಲವನ್ನು ನಾವು ನೋಡಿದರೆ ನಮಗೆ ಅನಿಸುವಂಥದ್ದು, ನಾವು ಇನ್ನಷ್ಟು ಸುಲಲಿತವಾಗಿ ನಮ್ಮ ಈ ಚುನಾವಣೆಯನ್ನು ಎದುರಿಸಿ ಶೇಕಡ ನೂರರ ಫಲಿತಾಂಶ ಪಡ್ಕೊಳ್ಬೇಕು ಅಂತ ಹೇಳಿದರೆ ಇನ್ನಷ್ಟು ಸ್ವಲ್ಪ ಕೆಲಸ ಕಾರ್ಯಗಳು ಅಲ್ಲಿ ಆಗಬೇಕಾದಂಥ ಅವಶ್ಯಕತೆಗಳಿದೆ. ಕನ್ಸಲ್ಟೇಷನ್ ಅಂತ ಹೇಳುವಂಥ ಶಬ್ದ ಅದನ್ನು ಇನ್ನಷ್ಟು ಹೆಚ್ಚು ನಮ್ಮ ರಾಜ್ಯದ ಪದಾಧಿಕಾರಿಗಳಿರ್ಬೋದು, ಹಿರಿಯರಿರ್ಬೋದು. ನಾನು ನನ್ನ ಕೇಂದ್ರದ ಪ್ರಮುಖರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆಯಿತು, ಈಗ ಎಲ್ಲವನ್ನ ಮಾಡಿದಿರಿ, ಈಗಲಾದರೂ ಒಮ್ಮೆ ಕರ್ನಾಟಕಕ್ಕೆ ಬನ್ನಿ. ನೀವು ದೆಹಲಿಯಲ್ಲೇ ಕೂತ್ಕೊಂಡು ಎಲ್ಲವನ್ನ ಮಾಡ್ತಾ ಇದ್ದೀರಿ, ಆದರೆ ರಾಜಕೀಯ ನಮ್ಮ ಆಟಗಳು ಅದು ರಾಜ್ಯದಲ್ಲೇ ನಡಿಬೇಕು, ಅದು ಬೇರೆ ಕಡೆ ನಡೆಯೋಕ್ಕಾಗಲ್ಲ. ಆದ ಕಾರಣ ಕೇಂದ್ರದ ಯಾವುದೋ ವರಿಷ್ಠರು ಬಂದು ಒಮ್ಮೆ ಎಲ್ಲರನ್ನ ಕೂತ್ಕೊಳಿಸಿ, ಯಾರು ಅತೃಪ್ತರಿದ್ದಾರೋ ಅವರನ್ನು ವೈಯಕ್ತಿಕವಾಗಿ ಕರೆದು ಮಾತಾಡಿಸಿ ಮಾಡುವಂಥ ಕೆಲಸ ಕಾರ್ಯಗಳಾಗಬೇಕು. ಯಾವುದೇ ರೀತಿಯಲ್ಲಿ ಯಾವುದೋ ಸಣ್ಣ ಪುಟ್ಟ ಈಗೋ ಪ್ರಾಬ್ಲಮ್ಗಳು, ಇದಕ್ಕೆ ಪರಿಹಾರ ಸೂತ್ರಗಳನ್ನು ಕಂಡುಕೊಳ್ಬೇಕು. ಇಲ್ಲದಿದ್ದರೆ ಏನಾಗುತ್ತೆ, ಆಗಾಗ ಮಾಧ್ಯಮಕ್ಕೆ ಹೋಗೋದು, ಮಾಧ್ಯಮದಿಂದ ಹೊರಗೆ ಬಂದ ಕೂಡಲೇ ಅದಕ್ಕೆ ಇನ್ನಷ್ಟು ಅದರ ವಿಶ್ಲೇಷಣೆಗಳು ನಡೆಯುವಂಥದ್ದು, ಇದರಿಂದ ಪಕ್ಷದ ಸಂಘಟನೆಗೆ ತೊಂದರೆ ಆಗ್ತದೆ ಅಂತ ಹೇಳುವಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.